ಸ್ನೇಹಿತರೆ ನಮಸ್ಕಾರ, ನಾನು ನಾಗರಾಜ್ ಹಲಸಿನಮನೆ. ಹಲಸಿನಮನೆ ಯೂಟ್ಯೂಬ್ ಚಾನಲ್ನ ವೀಕ್ಷಿಸ್ತಾ ಇರುವಂತಹ ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಸಿದ್ದಾಪುರದ ಹೊಸ ಬೇಕರಿ ಓಪನ್ ಆಗಿದೆ, ಅಲ್ಲಿದ್ದೀನಿ, the bake house ಅಂತ. ಇಲ್ಲಿ ಇಂಟೀರಿಯರ್ ನೋಡೇ ನನಗೆ ತುಂಬಾ ಖುಷಿ ಆಯಿತು. ಸೊ ಈ ಬೇಕರಿಯ ವಿಶೇಷತೆ ಏನು ಅಂತ ಇವತ್ತಿನ ಈ ವಿಡಿಯೋದಲ್ಲಿ ನೋಡೋಣ. ಸರ್ ನಮಸ್ತೆ.
ನಮಸ್ತೆ.
ನಿಮ್ಮ ಹೆಸರು?
ನಾಗೇಶ್ ಅಂತ.
ಯಾವೂರು? ಸಿದ್ದಾಪುರನೇನಾ?
ಸಿದ್ದಾಪುರ.
ಬೇಕ್ ಹೌಸ್ ಹೆಂಗೆ ಅನಿಸ್ತಾ ಇದೆ?
ಚೆನ್ನಾಗಿದೆ, ಇಂಟೀರಿಯರ್ ಚೆನ್ನಾಗಿದೆ, ಇದು ಟೇಸ್ಟು ಚೆನ್ನಾಗಿದೆ.
ಏನು ತಗೊಂಡ್ರಿ ನೀವು?
ಗಡ್ಬಡ್ ತೊಗೊಂಡೆ, ಚೆನ್ನಾಗಿದೆ.
ಹಾಂ, ರೇಟೆಲ್ಲ ಹೆಂಗೆ ಅನಿಸ್ತಾ ಇದೆ?
ಗೊತ್ತಿಲ್ಲ, ಇವಾಗ ನೋಡಬೇಕು ಎಷ್ಟು ಮಾಡ್ತಾರೆ ಅಂತ.
ಏನು ಇಷ್ಟ ಆಯ್ತು ಇವಾಗ ನಿಮಗೆ ಬೇಕ್ ಹೌಸಲ್ಲಿ ಮೇನಾಗಿ?
ಗಡ್ಬಡ್ ತಿಂದೆ, ಚೆನ್ನಾಗಿತ್ತು.
ಹಾಂ.
ಪಪ್ಸ್ ತಿಂದೆ, ಓಕೆ, ಚೆನ್ನಾಗಿದೆ.
ಸರ್ ನಿಮ್ಮ ಹೆಸರು?
ದರ್ಶನ್ ಅಂತ.
ಸಿದ್ದಾಪುರನೇ ನಿಮ್ಮದು?
ಸಿದ್ದಾಪುರ.
ಸರ್ ಏನು ಕೆಲಸ ಮಾಡೋದು ಸರ್ ನೀವು?
ನಮ್ಮದು ಶಾಪ್ ಇದೆ.
ಹಾಂ, ಬೇಕ್ ಹೌಸ್ಗೆ ಇದೇ ಫಸ್ಟ ಬರ್ತಿರೋದು?
ಹೌದು, ಇದು ಹೊಸದಾದ ನಂತರ ಬಂದಿದ್ದು ಫಸ್ಟ್ ಟೈಮ್.
ಹಾಂ, ಖುಷಿ ಆಯ್ತಾ?
ಖುಷಿಯಾಗಿದೆ.
ಏನು ಇಷ್ಟ ಆಯ್ತು ಸರ್ ನಿಮಗೆ ಇಲ್ಲಿ ಮೇನ್?
ಈಗ ಚಿಕ್ಕು ಜ್ಯೂಸ್ ತೊಗೊಂಡಿವಿ, ಮಿಲ್ಕ್ ಶೇಕ್.
ಹಾಂ, Okay sir, thank you.
ಅಡ್ಡಿಲ್ಲ, ಓಕೆ, ಚೆನ್ನಾಗಿದೆ.
ಇಲ್ಲಿ ಹುಡುಗರೆಲ್ಲ ಕೇಕ್ ತಿಂತಾ ಇದ್ದಾರೆ. ಹೆಸರೇನು ನಿಮ್ಮದು?
ಕೌಶಿಕ್.
ಯಾವರು?
ಬಲಿಕಪ್ಪ.
ಎಷ್ಟನೇ ಕ್ಲಾಸ್ ಓದ್ತಾ ಇರೋದು?
8ನೇ ಕ್ಲಾಸ್.
ಯಾವ ಹೈಸ್ಕೂಲು?
Little flower.
ಹೆಂಗೆ ಅನಿಸ್ತಾ ಇದೆ ನಮ್ಮ ಬೇಕ್ ಹೌಸು?
ಆರು ಮಸ್ತ್ ಉಂಟು.
ಏನು ಇಷ್ಟ ಆಯ್ತು ನಿಮಗೆ ಇಲ್ಲಿ?
ಇಲ್ಲಿ ಕೇಕ್ ಎಲ್ಲ ಇಷ್ಟ ಆಯಿತು, ಅಡುಗೆ ಐಟಮ್ಸು ಮಸ್ತ್ ಚಲೋ ಇದ್ದಾವೆ, ನನಗೆ ಇಷ್ಟ ಆಯಿತು.
Okay, thank you.
ಹಾಂ.
ನಾನು ಬಾದಾಮಿ ಮಿಲ್ಕ್ ಶೇಕ್ ತಗೊಂಡಿದ್ದೆ, ತುಂಬ ಇಷ್ಟ ಆಯಿತು. ಈಗ ಗೋಬಿ ಆರ್ಡರ್ ಮಾಡಿದ್ದೀನಿ, ನೋಡೋಣ ಹೇಗಿದೆ ಅಂತ. ಮಸ್ತಿದೆ ಗೋಬಿ. ನೋಡಿ, ಬೇಕ್ ಹೌಸಲ್ಲಿ ನೀವು ಗೋಬಿನ ತಿನ್ಬೋದು. ಯಾವುದೇ ಬೇಕರಿಲೂ ಗೋಬಿ ಇಲ್ಲ ಅಂತ ಅನ್ಸುತ್ತೆ, ಈ ಬೇಕರಿಲಿದೆ. ನಂಗೆ ತುಂಬ ಇಷ್ಟ ಆಯಿತು. ಇಲ್ಲೊಬ್ರು ಗೋಬಿ ತಿಂತಾ ಇದ್ದಾರೆ, ಮಾತಾಡ್ಸೋಣ. ಸರ್ ನಿಮ್ಮ ಹೆಸರು?
ಮತ್ತೆ ಯಶವಂತ್ ಅಂತ.
ಯಾವರು? ಸಿದ್ದಾಪುರನೇನಾ?
ಸಿದ್ದಾಪುರ.
ಸರ್ ಏನು ವರ್ಕ್ ಮಾಡ್ತಾ ಇರೋ ಸರ್ ನೀವು?
ನಾವು ಪೇಂಟಿಂಗ್ ವರ್ಕ್ ಮಾಡೋದು.
ನಮ್ಮ ಬೇಕ್ ಹೌಸಿಗೆ ಬಂದಿದ್ದೀರಾ, ಗೋಬಿ ತಗೊಂಡಿದ್ದೀರಾ, ಹೆಂಗೆ ಅನಿಸ್ತಾ ಇದೆ ಸರ್ ಗೋಬಿ?
ಗೋಬಿ ಮಾತ್ರ ಅಲ್ಟಿ ಟೇಸ್ಟಲ್ಲಿ ಸರ್. ನಾನು ಸಿದ್ದಾಪುರದಲ್ಲಿ ಆಲ್ಮೋಸ್ಟ್ ಎಲ್ಲ ಕಡೆ ಗೋಬಿ ತಿಂದಿದ್ದೀನಿ. ಈ ಥರ ಟೇಸ್ಟ್, ಒಂದು ಫುಡ್ ಕಲರ್ ಇಲ್ಲ, ಒಂದು ಟೇಸ್ಟಿಂಗ್ ಪೌಡರ್ ಇಲ್ಲ, ಎಲ್ಲ ನ್ಯಾಚುರಲ್ ಆಗಿದೆ, ಕಲರ್ ಇಲ್ಲ, ಟೇಸ್ಟ್ ಮಾತ್ರ ಅಲ್ಟಿ.
ಸರ್ ನಮ್ಮ ಬೇಕ್ ಹೌಸಲ್ಲಿ ನಿಮ್ಗೆ ಏನು ಇಷ್ಟ ಆಯಿತು ಮೇನಾಗಿ?
ಸರ್, ಒಳಗಡೆ ಬರ್ತಿದ್ದಂಗೆ ಏನೋ ಒಂಥರ ಖುಷಿ ಅನುಭವ ಸರ್. ನಾನು ಇಲ್ಲಿ ಬರ್ತಾರೆ ಸರ್, ಒಂದು 6, 8 ಟೈಮ್ಸ್ ಆಯಿತು ಬರೋಕೆ ಹಿಡಿದು. ಪಾರ್ಟಿ, ಬರ್ತಡೇ ಪಾರ್ಟಿ, ಬರ್ತಡೇ ಮಾಡ್ಕೊಂಡು ಅಂತ ಹೇಳಿ ಮಾಡಿಸಿದ ಜಾಗ. ಪಾರ್ಟಿ ಹಾಲ್ ಇದೆ. ಪ್ರತಿಯೊಂದು ಕೇಕಲ್ಲಂತೂ ಪ್ರತಿಯೊಂದು ಐಟಮ್ಸು ಇದೆ. ಒಳಗಡೆ ಬರ್ತಿದ್ದಂಗೆ ಕಸ್ಟಮರ್ ಒಳ್ಳೆ ರೆಸ್ಪಾನ್ಸ್ ಮಾಡ್ತಾರೆ, ತುಂಬ ಪ್ರೀತಿಯಿಂದ ಮಾತಾಡ್ತಾರೆ, ಏನು ಬೇಕು ಸರ್ ಅಂತೇಳಿ. ಅದು ತುಂಬ ಇಷ್ಟ ಆಯಿತು. ನೀವು ಬನ್ನಿ, ಎಲ್ಲರೂ ಬನ್ನಿ, ಖಂಡಿತ ನಿಮ್ಗೆ ಇಷ್ಟ ಆಗುತ್ತೆ. ಒಂದು ಸಲ ವಿಸಿಟ್ ಕೊಡಿ.
ಈ ಬೇಕರಿಯ ಮಾಲೀಕರಿದ್ದಾರೆ, ಮಾತಾಡ್ಸೋಣ. ಸರ್, ನಿಮ್ಮ ಹೆಸರು?
ಮೇಘರಾಜ್ ಅಂತೇಳಿ.
ಊರು?
ಊರು ಸಾಗರ ತಾಲೂಕು ಸರ್, ಸಾಗರ ತಾಲೂಕು ಹಳ್ಳಿ.
ನಾನು ನಿಮ್ಮ ಬೇಕರಿ ನೋಡಿದೆ, ನಂಗೆ ತುಂಬ ಖುಷಿ ಆಯಿತು.
ಹಾಂ.
ಸರ್, ನೀವು ಈ ಬೇಕರಿ ಫೀಲ್ಡಲ್ಲಿ ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ?
ಸರ್, ನಾವು ವರ್ಕ್ ಮಾಡ್ತಿದ್ದಿಂದ ಸೇರಿ ಒಂದು 15 ವರ್ಷ ಮಾಡಿದ್ದೀನಿ. ಮತ್ತು ಇನ್ನೊಂದು ಬೇಕ್ರಿ ಇದೆ ಕುಂದಾಪುರದಲ್ಲಿ ಮಾಡಿದ್ದೆ ನಾನು. ಈಗ ನನ್ನ ಫ್ರೆಂಡ್ ಮಾಡ್ತಿದ್ದಾರೆ ಅಲ್ಲಿ. ಈಗೆಲ್ಲ ಹೊಸದಾಗಿ ಸಿದ್ದಾಪುರದಲ್ಲಿ ಮಾಡಿದ್ದೀವಿ. ನೋಡ್ಬೇಕು, ಈಗ ರೀಸೆಂಟ್ಲಿ ಸ್ಟಾರ್ಟ್ ಮಾಡಿದ್ದೀವಿ, ಹೇಗಾಗುತ್ತೆ ಏನು ಅಂತೇಳಿ. ಸಿದ್ದಾಪುರ ಜನತೆಗೆ ಒಳ್ಳೆ ಕ್ವಾಲಿಟಿ ಕೊಡಬೇಕಂತೇಳಿ ಮಾಡಿದ್ದೀವಿ.
ಸೊ ನಿಮ್ಮ ಬೇಕರಿಯಲ್ಲಿ ಏನು ಸ್ಪೆಷಲ್ ಆಗಿ ಸಿಗ್ತಾ ಇದೆ, ಎಲ್ಲೂ ಸಿಗದೇ ಇರುವಂಥದ್ದು ನಮ್ಮ ಸಿದ್ದಾಪುರದಲ್ಲಿ?
ಸಿದ್ದಾಪುರದಲ್ಲಿ ಸಿಗದೇ ಇರುವಂಥದ್ದು ಆಲ್ ಟೈಪ್ ಕೇಕ್ ಸಿಗುತ್ತೆ ಸರ್ ಇಲ್ಲಿ. ಯಾವ ರೀತಿ ಮಾಡಲು ತಗೊಬಂದರೂ ನಾವು ಮಾಡಿಕೊಡ್ತೀವಿ ಸರ್. ಮತ್ತು ಫೋಟೋ ಕೇಕ್, ಮತ್ತು ಸರ್ಪ್ರೈಸ್ ಕೇಕ್, ಮತ್ತು ಇನ್ನೂ ವೆರೈಟಿ ವೆರೈಟೀಸ್ ಇದೆ ಸರ್. ತುಂಬ ವೆರೈಟೀಸ್ ಇದೆ ನಮ್ಮ ಹತ್ರ. ಫೌಂಟನ್ ಕೇಕ್ ಎಲ್ಲ ಮಾಡ್ತೀವಿ ಸರ್. ರಸ್ಮಲೈ ಸಿಗುತ್ತೆ, ಗುಲಾಬ್ ಜಾಮೂನ್ ಸಿಗುತ್ತೆ, ಈ ಎಲ್ಲ ಥರ ಸ್ವೀಟ್ ಸಿಗುತ್ತೆ. ಮೇಯ್ನಾಗಿ ಹೈಜಿನಿಕ್ ಆಗಿರೋ ಮಿಕ್ಸರ್ ಸಿಗುತ್ತೆ ನಮ್ಮ ಹತ್ರ. ನಾವೇ ಎಲ್ಲ ಪ್ರೊಡಕ್ಷನ್ ನಾವೇ ಸ್ಟಾರ್ಟ್ ಮಾಡೋದು. ಒಳ್ಳೆ ಕೇಕ್ ಕೊಡ್ತೀವಿ, ಬನ್ನಿ. ಸಿದ್ದಾಪುರ ಜನತೆಗೆ ಎಲ್ಲರಿಗೂ welcome ಮಾಡ್ತಿದ್ದೀವಿ ನಾವು ನಮ್ಮ ಬೇಕ್ರಿಗೆ. ಒಳ್ಳೆ ಸರ್ವಿಸ್ ಕೊಡ್ತೀವಿ. ಸಿದ್ದಾಪುರದಲ್ಲಿ ಪೇಟೆ ಒಳಗೆ ಎಲ್ಲೇ ಇದ್ದರೂ ಕೇಕ್ ಏನಾದ್ರು ಆರ್ಡ್ರ್ ಇದ್ದರೆ ಬೇಕಿದ್ರೆ ಡೆಲಿವರಿಗೆ ಸಹ ಕೊಡ್ತೀವಿ. ಕೇಕ್ ಮಾತ್ರ, ಬೇರೆ ಏನಿಲ್ಲ. ಕೇಕ್ ಮಾತ್ರ ಯಾರು ಹೇಳಿದರೆ ಡೆಲಿವರಿ ಕೊಡ್ತೀವಿ.
ಫಿಲ್ಟರ್ ಹಾಕಿ ಕೆಂಪು ಬರೋ ಥರ.
ಜನ.